ನಾವು ಈ ವಿಚಾರದಲ್ಲಿ ಜೈಲು ಸೇರೋಕ್ಕೂ ರೆಡಿ ಇದ್ದೀವಿ. ಯಾವುದೇ ಕಾರಣಕ್ಕೂ ನೀವು ತಪ್ಪು ತಿಳ್ಕೊಬೇಡಿ. ಇಷ್ಟು ದಿನ ನಾವು ತಾಳ್ಮೆಗಿದ್ದೀವಿ, ಆದರೆ ಇನ್ನು ನಮ್ಮ ತಾಳ್ಮೆನ ಪರೀಕ್ಷೆ ಮಾಡಬೇಡಿ. ದಯಮಾಡಿ ಜಿಲ್ಲಾಡಳಿತಕ್ಕೆ ಮನವಿ ಮಾಡ್ತಾ ಇದ್ದೀವಿ. ತಾವೆಲ್ಲರೂ ನಾವು ರಿಕ್ವೆಸ್ಟ್ ಮಾಡ್ತಿರೋದು, ಯಾವುದೇ ಕಾರಣಕ್ಕೂ ನಾವು ಆರ್ಡರ್ ಮಾಡಿಲ್ಲ ನಿಮ್ಗೆ ಯಾವತ್ತೂ. ನೀವು ನೋಡ್ಬೋದು, ನೀವು ಯಾವುದೇ ಒಂದು ವಿಡಿಯೋಗಳನ್ನ ನಮ್ಮ ಎಲ್ಲ ಕಾರ್ಯಕರ್ತರು ಏನೇ ಮಾತಾಡಿದ್ರು ತಮ್ಗಳಿಗೆ ಆರ್ಡರ್ ಮಾಡಿಲ್ಲ, ನಾವು ರಿಕ್ವೆಸ್ಟ್ ಮಾಡಿದ್ದೀವಿ. ಅದೇ ರೀತಿ ನಮ್ಮ ಮನವಿಗೆ ತಾವು ಪುರಸ್ಕಾರ ಕೊಡ್ತೀರಾ ಅಂದ್ಕೊಂಡಿದ್ದೀವಿ. ನಾಳೆ ಒಳಗಡೆಗೆ ತಾವೇನಾದರೂ ಬೇರೆ ಥರ ಆದರೆ ರಾಜ್ಯ ನಾಯಕರು ಪ್ರತಿಯೊಬ್ಬರು ಮುಖಾಂತರ ಈ ಒಂದು ಹಿಂದೂ ಮಹಾಗಣಪತಿಯನ್ನು 20ನೇ ತಾರೀಕು ಬಿಡ್ತೀವಿ, ಪ್ರತಿ ಪಕ್ಷದ ಎಲ್ಲ ನಾಯಕರು ಇರ್ತಾರೆ ಅಂತ ಹೇಳ್ಬಿಟ್ಟು ಈ ಮೂಲಕ ತಮ್ಮಲ್ಲಿ ತಿಳಿಸೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಾವು 20ನೇ ತಾರೀಕು ಇದೆ ಶನಿವಾರ ಏನು ಹಿಂದೂ ಮಹಾಗಣಪತಿಯ ವಿಸರ್ಜನೆಯನ್ನು ಮಾಡ್ತೀವಿ ಅಂತ ಹೇಳ್ಬಿಟ್ಟು, ಯಾಕೆಂದರೆ ನಮ್ಮವೆಲ್ಲ ಕೆಲವೊಂದು ವಿಚಾರಗಳಿತ್ತು, ಅದನ್ನು DSP ಸಾಹೇಬರು ಇರ್ಬೋದು, ಇನ್ಸ್ಪೆಕ್ಟ್ರ್ ಸಾಹೇಬರು ಇರ್ಬೋದು, ಅವ್ರ ತಕ್ಕ ಚರ್ಚೆಗಳು ಮಾಡಿ ನಾವು ಸಮಾಜದಿಂದ ಕೈ ಮುಗಿದು ನಾವು ಹಿಂದೂ ಮಹಾಗಣಪತಿಯ ವಿಸರ್ಜನೆಯನ್ನು 20ನೇ ತಾರೀಕು ಮಾಡ್ತೀವಿ ಅಂತ ಒಪ್ಕೊಂಬಂದಿದ್ದು ಬಂದಾಯ್ತು, 2 ದಿನ ಆಯಿತು. DSP ಸಾಹೇಬ್ರಲ್ಲಿ ಮನವಿ ಮಾಡಿದ್ವಿ, SP ಸಾಹೇಬ್ರಲ್ಲಿ ಕೇಳ್ರಿ ನೀವು, ಏನು ಇಷ್ಟೊತ್ತು ಅಂಜನಪ್ಪ ಹೇಳ್ದಂಗೆ ದುರ್ಗ, ದಾವಣಗೆರೆ ಇನ್ನೊಂದು ಕಡೆ ಆಯಿತು, ಮತ್ತೊಂದು ಕಡೆ ಆಯಿತು, ಮತ್ತು ತುಮಕೂರು ಆಯಿತು, ಅದು ರಾಜಣ್ಣ ಸಾಹೇಬರು ಕೊಟ್ಟರು ನನಗೆ ಅದಾದಮೇಲೆ. ಆದರೆ ಇಡೀ ರಾಜ್ಯದಲ್ಲಿ ನಾನು ಅವತ್ತಿನ ದಿನ ಎಂಥದಪ್ಪ ಕಾರ್ಯಕ್ರಮ ಆಗಿದ್ದು, DSP SP ಸಾಹೇಬರು ಬಂದಾಗ
ಶಾಂತಿ ಸಭೆ,
ಶಾಂತಿ ಸಭೆ, ಪೂರ್ವಭಾವಿ ಸಭೆ ಆದಂಥ ಸಂದರ್ಭದಲ್ಲಿ ಅವತ್ತು SP ಸಾಹೇಬರಿಗೆ ಮನವಿ ಮಾಡಿದ್ದೀವಿ ಎಲ್ಲರೂ ಸೇರ್ಕೊಂಡು, ಸ್ವಾಮಿ ದೇಶಕ್ಕೊಂದೇ ಕಾನೂನು, ರಾಜ್ಯಕ್ಕೊಂದೇ ಕಾನೂನು, ಅಂಬೇಡ್ಕರ್ ಮಾಡಿದಂಥ ಸಂವಿಧಾನದಡಿಯಲ್ಲಿ ನಾವೆಲ್ಲರೂ ಕೂಡ ಇವತ್ತಿನ ದಿನ ಅಳ್ಪಟ್ಟಿದ್ದೀವಿ, ಎಲ್ಲರೂ ಒಳಪಟ್ಟಿದ್ದೀವಿ. ಹಾಗಾಗಿ ನಮ್ಮ ತಾಲೂಕಿಗೆ ಒಂದು ಕಾನೂನು, ತುಮಕೂರಿಗೆ ಒಂದು ಕಾನೂನು, ಚಿತ್ರದುರ್ಗಕ್ಕೆ ಒಂದು ಕಾನೂನು, ಅಥವಾ ದಾವಣಗೆರೆಗೆ ಒಂದು ಕಾನೂನು, ಮತ್ತು ಇನ್ನು ಅವಘಡಗಳಾದವು ಅಲ್ಲೇ ಒಂದು ಕಾನೂನು, ಎಲ್ಲೂ ಇಲ್ಲ. ಆದರೆ 8 ವರ್ಷದಿಂದ ಸತತವಾಗಿ ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ದಲೆ ಶಿರಾ ತಾಲೂಕಿನ ಎಲ್ಲ ಹಿಂದೂ ಭಕ್ತರು ಇವತ್ತಿನ ದಿನ ಕಾರ್ಯನಿರ್ವಹಿಸ್ಕೊಂಬಂದಿದ್ದೀವಿ. ಇವತ್ತೇನ ನಿಮ್ಗೇನ ಮುಸಲ್ಮಾನರು ಕಂಪ್ಲೇಂಟ್ ಮಾಡಿದಾರ, ನಿಮ್ಗೇನಾದ್ರೂ ಮಾಡಿದಾರ, ನಿಮ್ಗೇನಾದ್ರೂ ನಾವೇನಾರ ತೊಂದರೆ ಮಾಡ್ತಾ ಇದ್ದೀವಿ, ಏನಾದ್ರೂ ಅವಘಡಗಳು ನಡೆಸ್ತಾ ಇದ್ದೀವಿ ಅಂತ ಯಾವ್ದಾರ ಒಂದೇನ ಕಪ್ಪು ಚುಕ್ಕೆ ಇದ್ದರೆ ನೀವು ನಮಗೇನು ಮಾಡಬೇಡಿ.
ಇಷ್ಟು ಸುಸೂತ್ರವಾಗಿ ನಡ್ಕೊಂಬಂದಿರೋ ಅಂಥ ಶಿರಾನ, ಶಿರಾ ಜನತೆನ, ಶಿರಾ ಹಿಂದೂ ಭಕ್ತರನ್ನು ಇವತ್ತಿನ ದಿನ ನಮ್ಮನ್ನು ಅಪರಾಧಿ ಸ್ಥಾನದಾಗ ನಿಲ್ಸಕ್ಕೆ ಹೊರಟಿದ್ರಲ್ಲ ನೀವು, ಯಾವ ನ್ಯಾಯ ಇದು? ಯಾವ ನ್ಯಾಯ ಅಂತ ತಮ್ಮನ್ನು ಕೇಳೋದಕ್ಕೆ ಇಷ್ಟಪಡ್ತೀನಿ. ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ದಲೇ ಹಿಂದೂ ಮಹಾಗಣಪತಿಯನ್ನು ಇಷ್ಟು ವರ್ಷಗಳ ಕಾಲ ಸತತವಾಗಿ ನಡೆಸ್ಕೊಂಬಂದಿದ್ದೀವಲ್ಲ, 8 ವರ್ಷಗಳ ಕಾಲ ಏನು ತೊಂದರೆ ಆಗಿದೆ ತಮಗೆ? ಯಾವ ಕಲ್ಬಿದೆ ತಮಗೆ? ಯಾರಿಗೇನು ತೊಂದರೆ ಆಗಿದೆ? ಯಾರಿಗೂ ತೊಂದರೆ ಆಗಿಲ್ಲ. ನಾನು ನಮ್ಮ ಹಿಂದೂ ಭಕ್ತರ ಪರವಾಗಿ ನಾನು ಈಗ ಯಾರನ್ನ ನಮ್ಮ ಅಣ್ತಮ್ಮಗಳು ಅಂತಲೇ ಹೇಳ್ತೀನಿ, ಆದರೆ ಏನೋ ಯಾರನ್ನ ಬೇಜಾರಾದರೆ ನನಗೇನು ಸಮಸ್ಯೆ ಇಲ್ಲ. ಅವ್ರು ಯಾವುದೇ ಕಾರಣಕ್ಕೂ ನಮ್ಮ ಮೇಲೆ ಕಂಪ್ಲೇಂಟ್ ಮಾಡಿಲ್ಲ. ಯಾವುದೇ ಒಂದು ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಮಾಡಿದರೆ ನಮ್ಮನ್ನು ತಗೊಂಡೋಗಿ ಅರೆಸ್ಟ್ ಮಾಡಿ, ಇಂಥದ್ದು ಮಾಡ್ತಾವ್ರೆ ಹಿಂದೂ ಭಕ್ತರು, ಇಂಥ ಗಣಪತಿಯ ಹಿಂದೂ ಮಹಾಗಣಪತಿಯ ಸದ್ಭಕ್ತರೇನ ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾವ್ರೆ, ದಬ್ಬಾಳಿಕೆ ಮಾಡ್ತಾವ್ರೆ ಅಂತ ಯಾರನ್ನ ಒಬ್ರು ಹೇಳಿದರೆ ನಮ್ಮನ್ನು ತಗೊಂಡೋಗಿ ಒಳಗೆ ಹಾಕಿ, ನಾವು ರೆಡಿ ಇದ್ದೀವಿ. ಆದರೆ ಶಾಂತವಾಗಿರೋ ಶಿರಾನ ನೀವೇನೇ ಒಕ್ಕಲಿಸಕ್ಕೆ ಹೊರಟಿದ್ರಲ್ಲ, ಇದು ಸರಿನಾ? ಯಾವುದೇ ಕಾರಣಕ್ಕೂ ಇದನ್ನು ನಾನು ಒಪ್ಪೋದಿಲ್ಲ. ಆಮೇಲಿಂದ ಗಣಪತಿ ವಿಸರ್ಜನೆ 20ನೇ ತಾರೀಕು ಹಮ್ಮಿಕೊಂಡಿದ್ದೀವಿ, ಎಲ್ಲ ಸದ್ಭಕ್ತರ ಮುಖಾಂತರ ಬಿಡೋದೇನೆ. ಅದ್ರ ಜೊತೆಗೆ ಎಲ್ಲ ಕಡೆ ಕೊಟ್ಟಂತೆ 4 ಸ್ಪೀಕರ್, ನೋ DJ. ಯಾಕೆ ಯಾಕೆ ದುರ್ಗದಲ್ಲಿ 4 ಸ್ಪೀಕರ್ ಹಾಕಿ 8 DJ ಇದು ಟ್ಯಾಕ್ಟ್ರುಗಳಲ್ಲೋ ಇದರಲ್ಲೋ ಟೆಂಪೋಗಳೆಲ್ಲ ಬಿಟ್ಟಿಲ್ವಾ? ತುಮಕೂರಲ್ಲಿ 4 ಇವನ್ನ ಹಾಕಿ ಟ್ಯಾಕ್ಟ್ರುಗಳಲ್ಲಿ 8 4 4 ಸ್ಪೀಕರ್ ಹಾಕಿ ಬಿಟ್ಟಿಲ್ವಾ? ಹಂಗಾರೆ ಶಿರಾದರ ಏನಾನ, ಹಂಗಾರೆ ಏನಾನ ಬೇರೆ ಥರನಾ? ದಯಮಾಡಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ ಜಿಲ್ಲಾಡಳಿತದಲ್ಲಿ. ನಾನು ರಾಜಕಾರಣಿಗಳನ್ನ ಇದುವರೆಗೂ ಕರೆಯೋದಕ್ಕೆ ನಾನು ಇಷ್ಟಪಡ್ತಿಲ್ಲ. ನಾವುಗಳು ಯಾವುದೇ ಒಬ್ಬ ರಾಜ್ಯದ ನಾಯಕರನ್ನ ಇದುವರೆಗೂ ಕರೆಯೋದಕ್ಕೆ ಇಷ್ಟಪಡ್ತಿಲ್ಲ. 3 ಪಕ್ಷದ ನಾಯಕರು ಕೂಡ ಇಲ್ಲಿ ಭಾಗವಹಿಸ್ತಾರೆ, ಕರೆ ಕೊಟ್ಟರೆ. ಆದರೆ ನಾವು ಯಾವುದೇ ಕಾರಣಕ್ಕೂ ಸೌಮ್ಯ ಸ್ವಭಾವದವರು ಅಂತ ಯಾವಾಗಲೂ ಹೇಳ್ತಾ ಹೋಗ್ತೀನಿ. ಶಿರಾದಲ್ಲಿ ನಮ್ಮ ಶಿರಾ ಜನತೆ ಸೌಮ್ಯ ಸ್ವಭಾವದವರು, ನಮ್ಗೆ ಅದೇ ರೀತಿ ಸ್ಪಂದಿಸಿ ಅಂತ ಡಿಪಾರ್ಟ್ಮೆಂಟ್ನ ಕೇಳ್ತೀವಿ. ನಾವು ಇದುವರೆಗೂ ರಾಜಕಾರಣಿಗಳನ್ನ ಈ ಒಂದು ವಿಚಾರದಲ್ಲಿ ಯಾವುದೇ ಕಾರಣಕ್ಕೂ ತೊಡಗಿಸ್ಕೊಂಡಿಲ್ಲ. ನಮ್ಮನ್ನು ಆ ಮಟ್ಟಕ್ಕೆ ಮಾತ್ರ ದಯಮಾಡಿ ಯಾರು ಬಿಡಬಾರ್ದು. ಜಿಲ್ಲಾಡಳಿತ ಬೇರೆ ಕಡೆ ಏನೇನು ಯಾವ್ಯಾವ ಜಿಲ್ಲೆಯಲ್ಲಿ ಯಾವ್ಯಾವ ರೀತಿ ಕೊಟ್ಟಿದೆ ಪರ್ಮಿಷನ್ಸ್, ಆ ರೀತಿ ದಯಮಾಡಿ ಕೊಡಬೇಕು. 20ನೇ ತಾರೀಕು ನಾವು ಹಿಂದೂ ಮಹಾಗಣಪತಿ ಬಿಡೋರಿದ್ದೀವಿ, ಬಿಟ್ಟೇ ಬಿಡ್ತೀವಿ. ಇದಕ್ಕೇನಾದ್ರೂ ಅಡೆತಡೆಗಳು ಏನಾದ್ರು ಜಿಲ್ಲಾಡಳಿತ ಕೊಡ್ತು ಅಂದರೆ ಅದಕ್ಕೆ ನೀವೇ ಜವಾಬ್ದಾರ ಆಗ್ತೀರಾ. ಅದಕ್ಕೆ ಅನಾಹುತ ಏನಾಗುತ್ತೋ ಅದಕ್ಕೆಲ್ಲನೂ ತಾವೇ ಕಾರಣಕರ್ತರಾಗ್ತೀರಾ.
ಜೀನಿ ಸ್ಲಿಮ್ ರೆಫರ್ ಮಾಡ್ಬೇಕಾದ್ರೆ ಕಾರಣ ಏನಂದ್ರೆ, ವೇಟ್ ಲಾಸ್ ಸಲುವಾಗಿ ನನ್ ಬಾಳ ಜನ ಕೇಳಿದ್ರು. ಫಸ್ಟ್ ನಾನ್ ತಗೊಂಡು ನನಗೆ ರಿಸಲ್ಟ್ ಬಂದ್ಮೇಲೆ ಆಮೇಲೆ ನಾನು ಜೀನಿ ಸ್ಲಿಮ್ ಇನ್ನೊಬ್ಬರಿಗೆ ಪ್ರಿಪೇರ್ ಮಾಡಿದ್. ಸುಸ್ತಾಗೋದು ಕಡಿಮೆ ಆಯ್ತು, ವೀಕ್ನೆಸ್ ಅದು ಏನೂ ಇಲ್ಲ, ಪೂರಾ ಹೆಲ್ದಿ ಅದೇನಿ. ವೇಟ್ ಜಾಸ್ತಿ ಇರೋರಲ್ಲಿ ಏನೇ ಡೌಟ್ ಇಲ್ಲದೆ 100% ಬಳಸಬಹುದು.
ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.